Chikkamagalur ಜಿಲ್ಲೆಯ kalasa ತಾಲೂಕಿನ horanadu ಭಾಗಕ್ಕೆ ನಾವು ಇಂದು ಭೇಟಿ ಕೊಟ್ಟಿದ್ದೇವೆ. ಇಲ್ಲೊಂದು ದೊಡ್ಡ ಗುಡ್ಡನೇ ಕುಸಿದು ದೊಡ್ಡ ಬಂಡೆನೇ ಬಂದು ರಸ್ತೆ ಕೂತಿದೆ. ಇಲ್ಲಿನ ಸ್ಥಳೀಯರಾದ ಧರಣೇಂದ್ರ ಅವರು ನಮ್ಮ ಜೊತೆ ಇದ್ದಾರೆ, ಬನ್ನಿ ಸರ್. ನಮಸ್ಕಾರ.
ನಮಸ್ಕಾರ
ಸರ್, ಇದು ಯಾವ ತರ ಇದು ಇದಾಗಿದೆ ಅಂದ್ರೆ ಯಾವತ್ತು ಜರಿದೋಗಿರೋದು?
ಇದು 2019ರಲ್ಲಿ ಆಗಿದ್ದಲ್ಲ, 2019ರಲ್ಲಿ ಒಂಥರ ಭೂಕಂಪ ಆಗಿರೋದು ಇದು.
2019.
ಅಲ್ಲಿಂದ ಸ್ವಲ್ಪ ಒಂದು ಅರ್ಧ ಜಾಗ ಭಾಗ ಜಾರಿತ್ತು. ಅದನ್ನ ಜಾರಿದ್ದು ಹಂಗೆ ನಿಂತಿತ್ತದು. ಮತ್ತೆ ಅಲ್ಲಿ ಮಳೆ ಹೋಯ್ತು, ಅದ್ರ ಮೇಲೆ 2 ವರ್ಷ 3 ವರ್ಷ ಮಳೆ ಕಡಿಮೆ ಆಯ್ತು. ಅದ್ರ ಮೇಲೆ ಈ ತರ ಏನು ಅನಾಹುತಗಳು ಆಗಿರಲ್ಲ. ಈಗ ಈ ವರ್ಷ ಅದು ಮೇಲಿಂದ ಜಾರಿ ಕಲ್ಲು ಸಿಕ್ಕಾಪಟ್ಟೆ ಒಡ್ಸಿದ್ರು. ಇಲ್ಲಿ ಕಲ್ಲು ಒಡೆದಂಗೂ JCB ತಂದಂಗೂ ಲೂಸ್ ಆಗ್ತಾ ಬಂತು. ಅಲ್ಲಿ ನಮ್ಮ ಹಳೆ ಮನೆ ಇತ್ತು ಮೊದ್ಲು. ಆ ಹಳೆ ಮನೆ ನಾವು ಬಿಟ್ಟು ಬೇರೆ ಕಡೆ ಶಿಫ್ಟ್ ಮಾಡುದು. ಶಿಫ್ಟ್ ಮಾಡಾದ್ಮೇಲೆ ಆ ಹಳೆ ಮನೆ ಬಿಟ್ಟ ಮೇಲೆ ಹಳೆ ಮನೆಯವರೆಗೂ ಮನೆಯಿಂದ ಒಂದು 20 ಅಡಿ ಜಾಗದಲ್ಲಿ ಜರ್ಕೊಂಡು ಇತ್ತು ಜಾಗ. ಈಗ ಮನೆಯಿಂದ ಮೇಲೆ ಹೋಗಿದೆ, ಒಂದು 50 ಅಡಿ ಅಂದಾಜು ಮೇಲೆ ಜರಿದು ಹೋಗಿದೆ. ಜರಿದು ಹೋಗಿದ್ದು ಅಲ್ಲಲ್ಲೇ ನಿಲ್ತಿದೆ. ಈ ಕಲ್ಲುಗಳು ತಡೆ ದಿವಸದಿಂದ ಇದು ಇಲ್ಲಿ ನಿಂತಿರೋದು ಇದೀಗ. ಈಗ ಎಲ್ಲಾರು ಕಲ್ಲು ಬಂದು ರೋಡಿಗೆ ಬಿತ್ತಂದ್ರೆ ರೋಡ್ ಬ್ಲಾಕ್ ಆಗತ್ತೆ.
ಈಗ ಇಲ್ಲಿಂದ ನಿಮ್ಗೆ ಈಗ ಹೊರನಾಡಿಗೆ ಬಂದ ಪ್ರವಾಸಿಗರಾಗ್ಲಿ ಮತ್ತೆ ಇಲ್ಲಿ ತಿರುಗಾಡೋ ಅಂದ್ರೆ ಈ ಗ್ರಾಮಗಳಿಗೆಲ್ಲ ಹೋಗೋ ಜನ ಇದು ಒಂದೇ ಮಾರ್ಗ ಇರೋದು.
ಹೋಗುವ ಜಾಗನೇ ಇದು ಈಗ ಒಂದೇ ಮಾರ್ಗ.
ತುಂಬಾ ತೊಂದರೆ ಆಗಿದೆ ಸರ್. ತುಂಬಾ ಗಾಡಿಗಳು ನಿಂತಿದ್ದು, ನಾವೇ ಕೈಯಾರೆ ಇದನ್ನ ಮಾಡ್ಕೊಟ್ಟು ಈಗ ದಾಟ್ಸಿದೇವೆ ಗಾಡಿಗಳನ್ನೆಲ್ಲ. ಒಂದ್ 20 ಗಾಡಿಗಳು ಇಲ್ಲೇ ನಿಂತಿದ್ವು.
ಎಷ್ಟೋ ದಿವಸ
ಈಗ ಜಸ್ಟ್ ಈಗೆಲ್ಲ ಹೋದು ಸರ್.
ಆರೆ ಪಿಕಾಸಿ ಹಿಡಿದು ಕೆಲಸ ಮಾಡಿ
ಈಗ ಅಧಿಕಾರಿಗಳ ಗಮನಕ್ಕೆ ಎಲ್ಲರೂ ತಂದಿದ್ರ ಸರ್ ನೀವು?
ಇಲ್ಲಿ ಪಂಚಾಯತಿ ಅವ್ರು ಬಂದಿದ್ರು, ಈಗ JCB ಕಳ್ಸಿದ್ರು. ಬಟ್ JCB ಇಂದ ತೆಗೆದ ಕಲ್ಲುಗಳು ಆಗ್ತಾ ಇಲ್ಲ ಸರ್. JCB ಇಂದ ಕೆಲಸ ಆಗ್ತಾ ಇಲ್ಲ. ನಮ್ಮ ಹಳೆ ಇಂಜಿನಿಯರ್ ಇದು ಏನಿದ್ರು ಸರ್, 2019ರಲ್ಲಿ ಏನ್ ಹಿಂಗ್ ಫ್ಲಡ್ ಆದಾಗ ಹಿಂಗಾಗಿತ್ತು, ಅವಾಗ ನಾವು ಅವರಿಗೆ ತುಂಬಾ ರಿಕ್ವೆಸ್ಟ್ ಮಾಡುದು ಸರ್, ತುಂಬಾ ಕಡೆಯಿಂದ ಹೇಳಿಸ್ದು ಇಲ್ಲಿಗೆ ವಾಲ್ ಹಾಕಿ ಅಂತ ನಾವು ಮನವಿ ಮಾಡುದು ಸರ್. ಯಾವುದೇ ನಮ್ದು ಮನವಿಗಳನ್ನ ಒಪ್ಲಿಲ್ಲ ಅವ್ರು, ನಿರಾಕರಿಸಿ ಬೇರೆ ಕಡೆಗೆ ಏನೋ ಬೇಡದ ಕಡೆ ಅವರು ದುಡ್ಡು ತಿನ್ನೋಕೋಸ್ಕರ ಬೇರೆ ಕಡೆ ಹಾಕೊಂಡಿದ್ದಾರೆ ಸರ್.
ಗಮನ.
ಅದು ವಾಲ್ ಮಾಡ್ಕೊಂಡಿದ್ದಾರೆ, ಇಲ್ಲೇ ಮೇಲ್ಗಡೆ ವಾಲ್ ಮಾಡಿದ್ದಾರೆ. ಇಲ್ಲಿ ಎಷ್ಟು ತೊಂದರೆ ಆಗಿದೆ ಅಂದ್ರೆ ಸರ್, ದಿನನಿತ್ಯ ಮಕ್ಕಳು ಓಡಾಡಕ್ ಆಗ್ತಿಲ್ಲ ಸರ್, ಸ್ಕೂಲಿಗೆ ಹೋಗಕ್ ಆಗ್ತಿಲ್ಲ, ಬಸ್ಸಿನ ವ್ಯವಸ್ಥೆ ನಿಂತೋಗಿದೆ.
ಬಸ್ ಇಲ್ಲ ಈಗ,
ಗಾಡಿ ನೋಡಿ, ಈಗ ಇವತ್ತು ಇಷ್ಟು ಮಾಡಿದ್ರೆ, ಬೆಳಿಗ್ಗೆ ಮಾಡಿದ್ರೆ ಸಂಜೆ ಆಗತ್ತೆ ರೋಡ್ ಮುಚ್ಚೋಗ್ತಾ ಇದೆ ಸರ್.
ಮುಚ್ಚೋಗ.
ಇವು ಕುಸಿತಾನೇ ಇದಾವೆ ಈಗ.
ದಯವಿಟ್ಟು ಡೈಲಿ ಕುಸಿತಾ ಇದೆ ಸರ್, ನಮಗೆ ಹೆದರಿಕೆ ಆಗ್ತಾ ಇದೆ. ನಾವು ಕೆಲಸ ಹೆಂಗ್ ಮಾಡ ಸರ್ ಇದು?
ಅಲ್ಲ, ಇದ್ರ ಬಗ್ಗೆ ನೀವು ನಮ್ಮ ಶಾಸಕರ ಗಮನಕ್ಕೆ ಎಲ್ಲರೂ ತಂದಿದ್ರ?
ನಾವು ಅದೇ ಈಗ ಪಂಚಾಯತಿ ಅವ್ರಿಗೆ ಅಂತ ಹೇಳಿ ಶಾಸಕ, ಈಗ ಪಂಚಾಯತಿ ಅಧ್ಯಕ್ಷರು ಬಂದಿದ್ರು, ಒಂದ್ JCB ಅದೇ ಹೇಳುದು ಎಲ್ಲ PDO ಬಂದಿದ್ರು.
PDO ಅಧ್ಯಕ್ಷರು ಎಲ್ಲ ಬಂದಿದ್ರು.
ಅದು ಅವರು ರೆಸ್ಪಾನ್ಸ್ ಮಾಡ್ತಾರೆ. ಮೇಲ್ಗಡೆ ಇಂಜಿನಿಯರ್ ನಮ್ಮ ಇದನ್ನೇ ಕೇಳಲಿಲ್ಲ ಸರ್, ಗೋಲ್ಡ್ನ. ಅದರಿಂದನೇ ಹಿಂಗಾಗಿದ್ದು. ಈಗ ಅವರು ಶಾಸಕರ ಗಮನಕ್ಕೆ ತಂದ್ರು, ಮೇಡಮ್ ಗಮನಕ್ಕೆ ಹೇಳಿದೇವೆ ಈಗ. ಬಟ್ ಇನ್ ವಾಲ್ ಈ ಟೈಮಲ್ಲಿ ಹೇಗ್ ಮಾಡ್ತಾರೋ ಗೊತ್ತಾಗ್ತಿಲ್ಲ ಸರ್, ಏನ್ ಮಾಡೋದು ಏನು ಅಂತ.
ಈ ಟೈಮಲ್ಲಿ ಮಾಡಕ್
ಅಲ್ಲ, ಈಗ ನಿಮ್ಗೆ ತಿರುಗ್ಬೇಕಾದ್ರೂ ಈ ರಸ್ತೆಯಲ್ಲಿ ಈಗ ಮತ್ತೆ ಕುಸಿತಾನೇ ಇದಾವೆ.
ಹೌದೌದು,
ಈಗ ಮತ್ತೆ ಬ್ಲಾಕ್ ಆದ್ರೆ ನಿಮ್ಗೆ ಪ್ರತಿಯೊಂದು ಹಾಸ್ಪಿಟ್ಲಿಗೆ ಆಗ್ಲಿ ಎಲ್ಲಾರು
ತುಂಬಾ ತುಂಬಾ ಕಷ್ಟ.
ಭಾರಿ ಕಷ್ಟ,
ನಿನ್ನೆ ಒಬ್ಬರನ್ನ ಹೊತ್ಕೊಂಡು ಹೋಗಿದ್ದೇವೆ ಸರ್ ಇಲ್ಲಿ. ಹಾ, ಹೊತ್ಕೊಂಡು ಹೋಗಿದ್ದೇವೆ, ಅಷ್ಟು ಕಷ್ಟ ಆಗಿತ್ತು.
ನಿನ್ನೆ ಕೇಳಿದ್ರೆ ನೋಡಿ, ನಮ್ಮ ತಮ್ಮನ ಹೆಂಡತಿನ ಅವಳಿಗೆ ಹುಷಾರಿಲ್ಲ, ಮಂಗಳೂರಿಗೆ ಇವತ್ತು ಹೋಗ್ಲೇಬೇಕು ಅಗತ್ಯವಾಗಿ.
ಇಲ್ಲೇ ಮೇಲ್ಗಡೆ ಇನ್ನೊಂದು ನೋಡಿ,
ಅವ್ರಿಗೆ ಇವತ್ತು ನಿನ್ನೆ ಮಾತ್ರೆ ಮುಗ್ದಿದೆ, ಇವತ್ತು ಆಸ್ಪತ್ರೆ ಹೋಗ್ಬೇಕು. ಇಲ್ಲಿವರೆಗೆ ಕಾರ್ ತಂದು ದಾಟಕ್ ಆಗದನೆ ವಾಪಸ್ ನನ್ನ ಮನೇಲಿ ಇಟ್ಟು ಬೇರೆ ಗಾಡಿ ಮಾಡ್ಕೊಂಡು, ಬಾಡಿಗೆ ಗಾಡಿ ಕರ್ಕೊಂಡೋಗಿ ಅಲ್ಲಿ ಕರ್ಕೊಂಡೋಗಿ ಮತ್ತೆ ಕರ್ಕೊಂಡೋಗಿದ್ದಾನೆ.
ಇಲ್ಲಿಂದ ಅಲ್ಲಿ ತನಕ ಕರ್ಕೊ ಇದು
ಹಾ, ಹೋಗದಿದ್ರೆ ವಿಧಿ ಇಲ್ಲ, ಯಾಕಂದ್ರೆ ಇಷ್ಟೋ ತನಕ ಔಷಧಿ ಮಾಡೋದು ವ್ಯರ್ಥ ಆಗುತ್ತೆ.
ತುಂಬಾ ಕಷ್ಟ ಆಗ್ತದೆ ಸರ್.
ಸ್ವಂತ ಗಾಡಿ ಇದೆ, ಸ್ವಂತ ಗಾಡಿ ಇದ್ರೂ ಹೋಗಂಗಿಲ್ಲ ನೋಡಿ.
ನಾವು ಅದೇ ದಯವಿಟ್ಟು ಏನಾದ್ರು ಇದಕ್ಕೆ ಗಮನ ಹರಿಸಿ.
ಈ ತರ ಸಮಸ್ಯೆಗಳಾದ್ರೆ ಹೆಂಗ್ ಹೋಗುದು? ಈಗ ಇಲ್ಲ ಸ್ವಲ್ಪ ಕ್ಲೀನ್ ಮಾಡಿದ್ದು ಈಗ ಇಷ್ಟಾದ್ರೂ, ಈಗ ಇದಕ್ಕಿಂತ ಮೊದಲು ಒಂಥರ ಹೊಂಡ ಬಿದ್ದು ಹೋಗಿತ್ತು, ಗಾಡಿ ಬರಂಗೇ ಇರಲ್ಲ.
ಇಲ್ಲಿ ನಾವು 2019ರಿಂದ ವಾಲ್ ಕೇಳ್ತಾ ಇದ್ದೀವಿ, ಯಾವುದೇ ತರ ವಾಲ್ ಇಲ್ಲ ಸರ್. ಮಕ್ಕಳು ಸರ್ ನಡ್ಕೊಂಡು ಹೋಗೋ ಪರಿಸ್ಥಿತಿ ಬಂದೆ, ಬಸ್ ಯಾವುದೇ ಕಾರಣಕ್ಕೂ ಹೋಗಲ್ಲ.
ಇಲ್ಲಿ ಬೆಳಗ್ಗೆ ಎಲ್ಲ ಎದ್ಕೊಂಡು ನಂಗೆ ಫೋನ್ ಮಾಡ್ತಾರೆ, ಗಾಡಿ ಹೋಗಂಗಿದ್ಯಾ, ಬಸ್ ಹೋಗಂಗಿದ್ಯಾ ಶಾಲೆ ಮಕ್ಕಳು ಅಂತ.
ಇಲ್ಲೇ ನೋಡ್ಬೋದಲ್ಲ ಸರ್, ನೀರು ಯಾವ ತರ ಹರ್ಕೊಂಡು ಹೋಗ್ತೀವಿ ನಾವು. ರೆಡಿ, ನಾವು
ನಾ ಹೇಳ್ದೆ ಯಾರು ಕಳಿಸ್ಬೇಡಿ, ಜಾಮ್ ಆಗಿದೆ. ಬಸ್ ಬಂದ್ರೆ ಇಲ್ಲಿ ಏನ್ ಮಾಡ್ತಾರೆ ಮಕ್ಕಳನ್ನ ಕಟ್ಕೊಂಡು?
ಇದೀಗ ಈ ಮಾರ್ಗ ಎಲ್ಲಿ ತನಕ ಹೋಗುತ್ತೆ ಸರ್?
ಶೃಂಗೇರಿ ತನಕ ಹೋಗುತ್ತೆ.
ಶೃಂಗೇರಿ ತನಕ
ಶೃಂಗೇರಿ,
ಶೃಂಗೇರಿ ತನಕ ಹೋಗುತ್ತೆ.
ಹೋಗುತ್ತೆ ಸರ್, ಮೇನ್ ರೋಡ್ ಸರ್ ಇದು.
ಹಾ, ಬಲಿಗೆ,
ಬಳಿಗೆ
ಹಾ,
ಚಿಕ್ಕನ ಕೊಡಿಗೆ, ಬಲಿಗೆ, ಕೊಗ್ರೆ, ಜೈಪುರ, ಶೃಂಗೇರಿ,
ಮೆಣಸಿನಾಡ್ಯ.
ಈ ಕಡೆ ಎಲ್ಲ ಮತ್ತೆ ಹಲವು ಗ್ರಾಮಗಳಿಗೆ, ಅಂದ್ರೆ ನಿಮ್ಮ ಕೆಲವು
ಹಾ ಈ ಕಡೆ ಹೋಗುದು.
ಹೌದು ಹೌದು,
ಮನೆಗಳಿಗೆಲ್ಲ ಇದೇ ದಾರಿ, ಒಂದೇ ದಾರಿ, ಬೇರೆ ಯಾವ
ಇದೇ ದಾರಿ, ಚಿಕ್ಕನ ಕೊಡಿಗೆ, ಬಲಿಗೆ,
ಸಾಧಾರಣ ಒಂದು 250 ಮನೆ
ದಾರಿ ಇಲ್ಲ,
ತುರ, ಬಳಿಗೋಳು, ಚಿಕ್ಕನ ಕೊಡಿಗೆ, ಬಲಿಗೆ ಎಲ್ಲ ಇದೇ ದಾರಿ.
ಇದೆ ಸರ್. ಮೇಲೆ
ಮತ್ತೆ ಎಲ್ಲೂ ಅಂತ ಅವಶ್ಯಕತೆ ಇಲ್ಲ ಇದ್ರೆ.
ಇದೇ ದಾರಿಯಲ್ಲಿ ಹೋಗ್ಬೇಕು. ಈಗ ಅದು ನೋಡಿ, ನಿನ್ನೆ ಬೇರೆ ದೊಡ್ಡ ಇದು ಕಲ್ಲೇ ಬಂಡೆನೆ ಬಂದು ರಸ್ತೆ ಕೂತಿದೆ.
ಬಂಡೆನೆ ಬಂದಿದೆ ಸರ್. ಇದು ಮೊದಲೇ ವಾಲ್ ಆಗಿದೆ ಸರ್.
ಅದೇನೋ ನಿಂತಿದೆ ಅಷ್ಟೇ, ಈಗ
ಹಾ
ಇದು ಈ ತರ ವ್ಯವಸ್ಥೆನೇ ಆಗ್ತಿರ್ಲಿಲ್ಲ. ಈ ಬಂಡೆಗಳು ಅಲ್ಲೇ ನಿಲ್ತಾ ಇದ್ದು,
ಹಾ
ಅಲ್ಲಲ್ಲೇ ಬಂದು ನಿಲ್ತಿತ್ತು.
ಅಲ್ಲೇ ಸರಿ ಆಗ್ತಿತ್ತು. ಅಲ್ಲಿ ನೀವು ಮೇಲ್ಗಡೆ ನೋಡ್ಬೋದು ಸರ್, ಅಲ್ಲಿ ವಾಲೆ ಅವಶ್ಯಕತೆನೇ ಇರ್ಲಿಲ್ಲ. ಅಲ್ಲಿ ತಣಗ್ ವಾಲ್ ಹಾಕಿ ಇಲ್ಲಿ ನೋಡಿ ಸರ್, ಇದು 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 ಯಾವ ತರ ರೋಡ್ ಮಾಡೋದು ನಾವು ಹೇಳಿ ಸರ್? ಮಕ್ಕಳು ಹೇಗ್ ಕಲ್ಸೋದು ಸರ್?
ಈಗ JCB ಹಾಕಿದ್ರೆ ಸಾಕು, ಎಳ್ಕೊಂಡ್ ಬರ್ತದೆ ನೀರು ಕೆಳಗೆ. ಇಷ್ಟು ದಪ್ಪ ನೀರು ಬರ್ತಿದೆ ಅಲ್ಲಿ, ಹುಟ್ಟಿ ನೀರು ಹೇಳುವಂತ ಜಾಗ.
ಹಾ ಹಾ
ಒಂದು ಬಂಡೆ ಬಂದು ನಿಂತಿತ್ತು.
ಹಾ.
ಅವಾಗ ನಾನು ಹೇಳಿದೆ, ಬಂಡೆ ಹೊಡಿದ್ ಬೇಡ, JCB ಬಂದು ಬಂಡೆ ಹೊಡ್ಸಿದ್ರೆ ಮಣ್ಣು ಲೂಸ್ ಆಗುತ್ತೆ, ಕೆಳಗೆ ಬರುತ್ತೆ ಅಂತ. ಅದಕ್ಕೆ ಅವ್ರು ಏನ್ ಹೇಳಿದ್ರು ಗೊತ್ತಾ, ನಾನು ಪೊಲೀಸ್ ಕರ್ಕೊಂಬಂದು ನಿಮ್ಮನ್ನ ಬಂಡೆ ಹೊಡೆಸ್ತೀನಿ, ನಂಗೆ 100 ಜನ ಹೋರಾಣಿಂದ ಫೋನ್ ಮಾಡ್ತಾರೆ ಅಂತ. ನಾನು ಹೇಳ್ದೆ, ಬನ್ನಿ ಸ್ವಾಮಿ ನೋಡಿ, ಬಸ್ ಹೋಗುತ್ತೆ, ಟಿಪ್ಪರ್ ಹೋಗುತ್ತೆ, ಎಲ್ಲ ಹೋಗುತ್ತೆ, ಗಾಡಿ ಹೋಗಿ ತೊಂದ್ರೆ ಇಲ್ಲ, ಕಲ್ಲು ಬಂದ ಮೇಲೆ ನಿಂತಿದ್ದ ಅಂತ. ಅವರು ಮತ್ತೆ ಬಲಾತ್ಕಾರದಿಂದ ಒಡಸೇ ಬಿಟ್ರು. ನನ್ನ ಮಾತು ಯಾರು ಕೇಳಲ್ಲ. ಅಲ್ಲಿಂದ ಒಡಸೆ ಆದ್ಮೇಲೆ ಮಣ್ಣು ಲೂಸ್ ಆಯ್ತಾ, ಜಾರಕ್ ಶುರುವಾಯ್ತು.
ನಿಮ್ಮ ಹೆಸರು?
ಧರಣೇಂದ್ರ ಅಂತ.
ಶರತ್.
ಇದು ನಮ್ಮ ಮನೆ. ಇದು ಇಲ್ಲಿಂದ ನೋಡಿ, ಇಲ್ಲಿ ಸಾಧಾರಣ 2019ರಲ್ಲಿ ಈ ಮನೆಯಿಂದ ಒಂದು 20 ಅಡಿ ಬಿಟ್ಟು ಜರಿದು ಹೋಗಿತ್ತು. ಜರಿದು ಹೋಗಿದ್ದು ಅಲ್ಲಿ ಬಂಡೆ ಎಲ್ಲ ಹೋಗಿ ನಿಂತು ಎಲ್ಲ ಭಾರಿ ಅನಾಹುತಗಳು ಅದು. ಅಡಿಕೆ ಗಿಡ ಹೋಯ್ತು, ಕಾಫಿ ಗಿಡ ಹೋಯ್ತು. ಎಲ್ಲರಿಗೂ ಹೇಳಿದ್ರು ಯಾರು ಏನು ಮಾತಾಡಿಲ್ಲ. ವಾಲ್ ಸಮೇತ ಕಟ್ತೀನಿ ಅಂತ ಗ್ರಾಮ ಪಂಚಾಯತಿಗೂ ಹೇಳುದು, ಅವರು ಯಾವ್ದಕ್ಕೂ ಸುದ್ದಿ ಮಾಡಿಲ್ಲ. ಈಗೆಲ್ಲ ಆದ ಕೂಡಲೇ ಬಂದ್ರೆ ನೋಡ್ತಾರೆ, ಹೋಗ್ತಾರೆ. ಅದ್ರ ಮೇಲೆ ಈ ವರ್ಷ ಇಲ್ಲಿ ಆಗಿರೋದು ನೋಡಿ, ಇದು ಮನೆಯಿಂದ ನೋಡಿ, ಕಾಫಿ ತೋಟ, ಅಡಿಕೆ ಇದೆಲ್ಲ ಈ ವರ್ಷ ಜರ್ದಿರೋದು. ಈಗ ನಾವು ಕೂರದೆ ಈ ಮನೆ 19ರಲ್ಲಿ ಆದಾಗ ನಾವು ಬೇರೆ ಕಡೆ ಮನೆ ಕಟ್ಟಿದ್ವಿ.
ಈಗ ನೀವು ಕೂರ್ಲಿಕ್ಕೆ ಮನೆ ಬೇರೆ ಕಡೆ ಮಾಡ್ಕೊಂಡು
ಆಚೆಗೆ ಹೋಗಿ ಕಟ್ಟ ದೇಶದಿಂದ ಇದಿಲ್ಲೇ ಹೆಂಗ ಉಳಿತಿದ್ವಿ ಹಳತ್. ಅಲ್ಲಿಂದ ಮೇಲ್ಗಡೆ ನೋಡಿ ಅವ್ರದ್ದು ಮನೆ ಇದೆ, ಅವ್ರದ್ದು ಒಂದು 100 ಅಡಿ ಅಂದಾಜು ಇರ್ಬೋದು ನೋಡಿ. ಏಲಕ್ಕಿ ಕಾಣುತ್ತಲ್ಲ, ಆ ಏಲಕ್ಕಿ ಹತ್ರನೇ ಮನೆ ಅವ್ರದ್ದು. ಇದು 100 ಅಡಿ ಅಂದಾಜು ಇರ್ಬೋದು. ಇನ್ನು ಮೇಲೆ ಮೇಲೆ ಹೋದ್ರೆ ಅವ್ರ ಗತಿ ಏನು?
ಇನ್ನು ಕುಸಿತನೇ ಇದೆಯಲ್ಲ ಅಲ್ಲಿ.
ಕುಸಿತನೇ ಅದೇ ನೋಡಿ ಇಲ್ಲಿ ಕಾಣ್ತದಲ್ಲ. ಇಲ್ಲಿ ನೀವು ವಿಡಿಯೋ ಎಲ್ಲ ಮಾಡಿದ್ರಲ್ಲ, ಈಗ ಅಡಿಕೆ ಕಾಪಿ ಹೋಗಿದೆ.
ಈಗ ಅಡಿಕೆ ಕಾಫಿ ಎಲ್ಲ ಹೋಗಿದೆ ತೋಟದಲ್ಲಿ,
ಅವರು ಇನ್ನೂ ಕುಸಿತ ಹೋದ್ರೆ ಅವ್ರದ್ದು 40-50 ಲಕ್ಷದ ಮನೆ, ಅವ್ರು ಏನ್ ಮಾಡ್ಬೇಕು?
ಅದು ಖುಷಿ ಆಗ್ತದೆ.
ಇದು ಮೇಲ್ಗಡೆಯಿಂದ ಕುಸ್ಕೊಂಡು ಹೋದ್ರೆ ಮತ್ತೆ ಇನ್ನೇನಾಗುತ್ತೆ ಅಡಿ ಕುಸಿದ್ರೆ?
ಇಲ್ಲಿನ ಗ್ರಾಮಸ್ಥರ ಗೋಳು ಕೇಳಿದ್ರಲ್ಲ ನೀವೇ. ಆದಷ್ಟು ಬೇಗ ಅಧಿಕಾರಿಗಳು ಎಚ್ಚೆತ್ಕೊಂಡು ಇದಕ್ಕೆ ಸೂಕ್ತ ಒಂದು ಪರಿಹಾರವನ್ನು ದೊರಕಿಸ್ಬೇಕಂತ ಹೇಳಿ ನಮ್ಮ ಇಲ್ಲಿನ ಗ್ರಾಮಸ್ಥರು ಹೇಳ್ತಿದ್ದಾರೆ. Cameraman Bharat, news Karnataka, Kalasa. ನೋಡ್ಬೋದು ಭೂಮಿ ಎಷ್ಟು ಒಂದು ಬಾಯಿ ಬಿಟ್ಟು ಬಿರುಕು ಬಿಟ್ಟಿದೆ ಅಂತ ಹೇಳಿದ್ರೆ ನೋಡಿ, ಇಷ್ಟೆಲ್ಲ ಕುಸಿದು ಹೋಗಿದೆ ರೋಡಿಗೆ. ದೊಡ್ಡ ಗಾತ್ರ, ಬೃಹತ್ ಗಾತ್ರದ ಮರ ಕೂಡ ಬಿದ್ದಿದೆ ಇಲ್ಲಿ ನೋಡ್ಬೋದು. ಹೊರನಾಡಿನಿಂದ ಶೃಂಗೇರಿ ಕಡೆ ಹೋಗುವ ಮತ್ತೆ ಬಳಿಗೆ kyatanmakki ರಸ್ತೆ ಸಂಪೂರ್ಣ ಕಡಿತಗೊಂಡಿದೆ. ಸ್ಥಳೀಯರು ಆದಷ್ಟು ಸ್ವಲ್ಪ ಒಂದು ವಾಹನಗಳು ಓಡಾಡೋಷ್ಟು ಬಿಡಿಸಿಕೊಟ್ಟಿದ್ದಾರೆ ನೋಡ್ಬೋದು. 2 ಅಡಿ ಅಗಲದಷ್ಟು ಭೂಮಿ ಬಿರುಕು ಬಿಟ್ಟಿದೆ ನೋಡಿ.
ಅಲ್ಲಿ ಮೇಲ್ಗಡೆ ನೀವು ಭಾರಿ ಜರ್ದದ್ದು ಕಾಣುತ್ತೆ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.